ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ವ್ಯಾಯಾಮ ನಮ್ಮ ದಿನಚರಿಯದ ಒಂದು ಭಾಗ ಈ ವಿಷಯದ ಕುರಿತು ಕೆಲವು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ನಮ್ಮ ದಿನಚರಿಯು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವುದರಿಂದ ಹಿಡಿದು ರಾತ್ರಿ ಮಲಗುವವರೆಗೆ ನಾವು ಏನೆಲ್ಲ ಕಾರ್ಯಗಳನ್ನು ಮಾಡ್ತೇವೆ ಅದನ್ನೆಲ್ಲ ಒಳಗೊಂಡಿರ್ತದೆ. ಇದರಲ್ಲಿ ದಂತಧಾವನ, ಅಭ್ಯಂಗ, ವ್ಯಾಯಾಮ, ಸ್ನಾನ, ಅಂಜನ ಹಾಗೆ ಮುಂತಾದ ಹಲವು ಕರ್ಮಗಳು ಬರುತ್ತದೆ. ನಮ್ಮ ಶಿಸ್ತಿನ ಜೀವನ ಶೈಲಿಯು ಮನುಷ್ಯನ ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ಕಾಪಾಡಲು ತುಂಬ ಸಹಾಯ ಮಾಡುತ್ತದೆ. ಇದರಲ್ಲಿ ನಾವು ಪ್ರತಿನಿತ್ಯ ಮಾಡಲೇಬೇಕಾದ ಒಂದು ಚರ್ಯವೆಂದರೆ ಅದು ವ್ಯಾಯಾಮ. ವ್ಯಾಯಾಮ ಅಂದರೆ ಏನು? ನಾವು ಏನೆಲ್ಲ ಕೆಲಸ ಮಾಡುವುದರಿಂದ ನಮ್ಮ ದೇಹಕ್ಕೆ ಶ್ರಮ ಅಥವಾ ಆಯಾಸ ಉಂಟಾಗ್ತದೆಯೋ ಆ ಕೆಲಸವನ್ನೇ ಅಥವಾ ಆ ಚರ್ಯವನ್ನೇ ನಾವು ವ್ಯಾಯಾಮ ಅಂತ ಪರಿಗಣಿಸ್ತೇವೆ. ಈ ವ್ಯಾಯಾಮದಲ್ಲಿ ಸೂರ್ಯ ನಮಸ್ಕಾರ, ಯೋಗಾಸನ, ಪ್ರಾಣಾಯಾಮ, ವಾಕಿಂಗ್ ಅಥವಾ ನಡಿಗೆ, ಜಾಗಿಂಗ್, ಸ್ಕಿಪ್ಪಿಂಗ್ ಮುಂತಾದವುಗಳೆಲ್ಲ ಒಳಗೊಂಡಿದೆ. ಇನ್ನು ಸರಿಯಾಗಿ ವ್ಯಾಯಾಮವನ್ನು ಮಾಡುವುದರಿಂದ ಏನೇನು ಲಾಭಗಳಿವೆ ಅಂತ ನೋಡೋಣ. ಅಷ್ಟಾಂಗ ಹೃದಯದಲ್ಲಿ ವಾಗ್ಭಟಾಚಾರ್ಯರು ವ್ಯಾಯಾಮದ ಲಾಭಗಳನ್ನು ಹೀಗೆ ಹೇಳಿರುತ್ತಾರೆ. ಲಾಘವಂ ಕರ್ಮ ಸಾಮರ್ಥ್ಯಂ ದೀಪ್ತೋಗ್ನಿರ್ಮೇಧಸಕ್ಷಯ ವಿಭಕ್ತಘನಗಾತ್ರತ್ವಂ ವ್ಯಾಯಾಮಾದುಪಜಾಯತೆ ಎಂದು. ಮೊದಲನೇದಾಗಿ ದೇಹವು ಹಗುರಾಗುತ್ತದೆ, ಹಾಗೆ ಕೆಲಸ ಮಾಡಲು ಉತ್ಸುಕತೆ ಅಥವಾ ಉತ್ಸಾಹ ಹೆಚ್ಚುತ್ತದೆ. ಇನ್ನು ಹಸಿವು ಚೆನ್ನಾಗಿ ಆಗುತ್ತದೆ. ನಮ್ಮ ಶರೀರದಲ್ಲಿರುವ ಕೆಟ್ಟ ಕೊಬ್ಬಿನಾಂಶವೆಲ್ಲ ಕರಗುತ್ತದೆ. ಇನ್ನು ಸುದೃಢ ಸುಸ್ಥಿರ ಶರೀರ ನಮ್ಮದಾಗುತ್ತದೆ. ನಾವು ಎಷ್ಟು ಹೊತ್ತು ವ್ಯಾಯಾಮವನ್ನು ಮಾಡಬೇಕು? ಬಲಿಷ್ಠವಾದವನು ಅಥವಾ ಉತ್ತಮ ಬಲವುಳ್ಳವನು ಹಾಗೆ ಶೀತಕಾಲದಲ್ಲಿ ಅಂದರೆ ಸಾಧಾರಣವಾಗಿ ನವೆಂಬರ್ನಿಂದ ಮಾರ್ಚ್ನವರೆಗೆ ತಮ್ಮ ಅರ್ಧ ಶಕ್ತಿಯಾಗುವಷ್ಟು ಮಾತ್ರ ವ್ಯಾಯಾಮವನ್ನು ಮಾಡಬೇಕು. ಇನ್ನುಳಿದ ಕಾಲದಲ್ಲಿ ಅರ್ಧ ಶಕ್ತಿಗಿಂತಲೂ ಕಡಿಮೆ ಪ್ರಮಾಣದಲ್ಲಿ ವ್ಯಾಯಾಮವನ್ನು ಮಾಡಬೇಕು. ಇನ್ನು ತಮ್ಮ ಶಕ್ತಿ ಮೀರಿ ವ್ಯಾಯಾಮವನ್ನು ಮಾಡುವುದರಿಂದ ಜ್ವರ, ಕೆಮ್ಮು, ವಾಂತಿ, ಕ್ಷಯ, ಬಾಯಾರಿಕೆ, ತಲೆಸುತ್ತು, ರಕ್ತಸ್ರಾವ, ಸುಸ್ತು ಮುಂತಾದ ಎಲ್ಲ ಲಕ್ಷಣಗಳು ಕಂಡುಬರುತ್ತದೆ. ಯಾರ್ಯಾರು ವ್ಯಾಯಾಮವನ್ನು ಪ್ರತಿನಿತ್ಯ ಮಾಡಬಾರ್ದು ಅಂತ ನೋಡೋದಾದರೆ ಮಕ್ಕಳು, ವೃದ್ಧರು, ಅಜೀರ್ಣದಿಂದ ಬಳಲುತ್ತಿರುವವರು ಹಾಗೆ ವಾತ ಹಾಗೂ ಪಿತ್ತಕ್ಕೆ ಸಂಬಂಧಪಟ್ಟ ಕಾಯಿಲೆಯಿಂದ ಬಳಲುತ್ತಿರುವವರೆಲ್ಲ ಪ್ರತಿನಿತ್ಯ ವ್ಯಾಯಾಮವನ್ನು ಮಾಡಬಾರ್ದು. ಏಕೆಂದರೆ ಇವರಲ್ಲಿ ದೈಹಿಕ ಬಲವು ಅಲ್ಪ ಪ್ರಮಾಣದಲ್ಲಿ ಇರುತ್ತದೆ. ಇನ್ನು ಊಟ ಆದ ತಕ್ಷಣವೇ ಅಥವಾ ತುಂಬ ಹಸಿವೆ ಅಥವಾ ಬಾಯಾರಿಕೆ ಆದಾಗ ಕೂಡ ವ್ಯಾಯಾಮವನ್ನು ಮಾಡಬಾರ್ದು. ಇನ್ನು ಬೇರೆ ಬೇರೆ ರೀತಿಯ ಕಾಯಿಲೆಗಳಿಗೆ ಅನುಸಾರವಾಗಿ ನೀವು ನಿಮ್ಮ ವೈದ್ಯರನ್ನು ಸಂಪರ್ಕಿಸಿ ವಿವಿಧ ರೀತಿಯ ವ್ಯಾಯಾಮವನ್ನು ರೂಢಿಸಿಕೊಳ್ಳಬಹುದು. ಹೀಗೆ ಆರೋಗ್ಯವಂತ ಹಾಗೂ ರೋಗಿಗಳಲ್ಲಿ ವ್ಯಾಯಾಮವು ದೈಹಿಕ ಆರೋಗ್ಯವನ್ನು ಸಮಸ್ಥಿತಿಯಲ್ಲಿಡಲು ತುಂಬ ಸಹಾಯಕಾರಿಯಾಗಿದೆ. ಧನ್ಯವಾದ.